Chetak TV ನ್ಯೂಸ್ಗೆ ಸ್ವಾಗತ. ಸ್ವಚ್ಛ ಭಾರತ ಮಿಷನ್ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವತಿಯಿಂದ ಅವಳಿ ನಗರದ ಸ್ವಚ್ಛತಾ ಸಿಬ್ಬಂದಿಗಳಿಗೆ ಘನತ್ಯಾಜ್ಯ ನಿರ್ವಹಣೆ ಕುರಿತು ಒಂದು ದಿನದ ಸಾಮರ್ಥ್ಯಾಭಿವೃದ್ಧಿ ತರಬೇತಿಯ 7ನೇ ದಿನದ ಕಾರ್ಯಾಗಾರ ಇಂದು ನಡೆಯಿತು. ಪೌರ ಕಾರ್ಮಿಕರ ಸೇವೆಯನ್ನು ಇನ್ನಷ್ಟು ಸುರಕ್ಷಿತ, ವಿಜ್ಞಾನಾಧಾರಿತ ವಿಧಾನಗಳತ್ತ ಕೊಂಡೊಯ್ಯುವ ಬಗ್ಗೆ ತ್ಯಾಜ್ಯ ವಿಂಗಡಣೆ, ಸಂಗ್ರಹಣೆ, ಸಾಗಾಟ, ಮರುಬಳಕೆ, ಸಹಜ ವಿಲೇವಾರಿ, ಆರೋಗ್ಯ ಹಾಗೂ ಸುರಕ್ಷತಾ ಕ್ರಮಗಳು, ಯಂತ್ರೋಪಕರಣಗಳ ಸಮರ್ಪಕ ಬಳಕೆ ಸೇರಿ ಇನ್ನೂ ಹಲವು ವಿಷಯಗಳ ಬಗ್ಗೆ ತಿಳುವಳಿಕೆ ಮಾರ್ಗದರ್ಶನ ನೀಡಲಾಯಿತು. All India Institute of Local Self Government ಸಂಸ್ಥೆಯ ಸಂಪನ್ಮೂಲ ವ್ಯಕ್ತಿಗಳಾದ ಧಾರವಾಡ ಕೆಎಚ್ಕೆ ಪಾಲಿಟೆಕ್ನಿಕ್ ನಿವೃತ್ತ ಉಪನ್ಯಾಸಕರಾದ ಶ್ರೀ ಶಾಂತರಾಜ ಕುಣಚಿ, ರಾಜ್ಯ ಸಂಪನ್ಮೂಲ ವ್ಯಕ್ತಿ ಶ್ರೀ ಜೋಸೆಫ್ ಎಂ ರೆಬೆಲ್ಲೋ, ಕೆಎಲ್ಇ ಟೆಕ್ನಾಲಜಿ ಯೂನಿವರ್ಸಿಟಿ ಸಿವಿಲ್ ವಿಭಾಗದ ಸಹ ಪ್ರಾಧ್ಯಾಪಕಿ ಶ್ರೀಮತಿ ಪ್ರೇಮಾ ಮಳಲಿ ಮಾರ್ಗದರ್ಶನ ನೀಡಿದರು.
ಆಗಿರ್ಬೋದು, ಇಂಜೆಕ್ಷನ್, ಆಮೇಲೆ ಡೇಟ್ ಬಾರ್ ಆಗಿದ್ದ ಔಷಧಿ ಆಗಿರ್ಬೋದು, ಹಸಿ ಕಸ, ಒಣ ಕಸ ಎಲ್ಲ ಭಾಳ ನಮ್ಗೆ ಸಮಂಜಸವಾಗಿ ತಿಳಿಸಿಕೊಟ್ರು ಸರ್. ಇನ್ನೊಂದು ಏನು ಹೇಳ್ಬೇಕಂದ್ರೆ, ಎಲ್ಲರ್ಕಿಂತ ಹೆಚ್ಚಾಗಿ ಏನಂದ್ರ, ನಾವು ಪೌರ ಕಾರ್ಮಿಕರ, ನೀವು ಕಸ ಗುಡಿಸ್ತೀರಿ, ಆದ್ರೆ ನಿಮ್ಮ ಮಕ್ಕಳು ಪೆನ್ ಹಿಡಿದ ಅಧಿಕಾರಿಗಳು ಆಗ್ಬೇಕು ಅಂದಿದ್ದು ನಮ್ಗೆ ಭಾಳ ಇಷ್ಟ ಆತ್ ಸರ್. ನಿಜವಾಗ್ಲೂ ನೀವು ಹೇಳಿದ್ದು ನಾವು ತಲೆಯಾಗ ಇಟ್ಕೊಂಡು ನಾವು ಕಸ ಗುಡಿಸಿದ್ರು ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತೇವೆ ಅಂತಂದು ಈ ಮೂಲಕ ತಿಳಿಸ್ತೇವೆ ಸರ್. ಬೆಳಗ್ಗಿಂದನೂ ನಿಜವಾಗ್ಲೂ ಊಟ ಚಲೋ ಇತ್ತು, ಉಪಚಾರ ಆಗಿರ್ಬೋದು, ನೀರಾತ ಮತ್ತು ಎಲ್ಲ ಭಾಳ ಚಂದ ಮಾಡಿಸ್ಕೊಟ್ರು ಅಂತಂದು ಮೂರು ಸರ್ಗೆ ಆತ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಜೈ ಭೀಮ್ ವಂದನೆಗಳೊಂದಿಗೆ ಧನ್ಯವಾದಗಳು ಸರ್.
ಬ್ಯಾಗ್ ಹೇಗಿದೆ?
ಬ್ಯಾಗ್ ಸೂಪರ್ ಆಗೈತೆ ಸರ್, ಚಲೋ ಐತೆ ಸರ್, ಕ್ವಾಲಿಟಿ ಐತೆ ಸರ್.
ಕ್ವಾಲಿಟಿ ಇದೆಯಾ? ಯಾರು ಲಾಟ್ಗುಡ್ ಬ್ಯಾಗ್ ಕೊಡಲಿಲ್ಲ?
ಹಾಂ ಸರ್, ಇಲ್ಲ ಸರ್, ಭಾಳ ಚಲೋ ಐತೆ ಸರ್. 10 ವರ್ಷ ಆದರೂ ಮಿನಿಮಮ್ ಬರ್ತೈತೆ ಸರ್ ಇದು ನಾವು ಇಟ್ಕೊಂಡು.
ಹಾಂ, ನಿಮಗೆ ಬಾಟ್ಲ್ ಕೊಡ್ತಾ ಇದ್ದೀವಿ.
ಹಾಂ ಸರ್,
ಬಾಟ್ಲು ಸರಿ ಇದೆಯಾ?
ನೋಡಿ ಹೇಳ್ತೀನಿ ಸರ್.
ಹಾಂ, ಗುಡ್. ನೋಡಿ ಹೇಳ್ತಾರೆ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಸರ್. ನಾವು ಅಲ್ಲಿ ಇಲ್ಲೇ ಪ್ಲಾಸ್ಟಿಕ್ ಬಾಟ್ಲಾಗ ನೀರು ಕುಡಿಯೋ ಬದ್ಲಿ ಇದನ್ನ ತಗೊಂಡೋಗಿ ಕೆಲ್ಸಕ್ಕೆ ನೀರು ಕುಡಿತ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ಈ ಸಂದರ್ಭದಲ್ಲಿ. ಸರ್, ಇನ್ನೊಂದು ಏನು ಹೇಳ್ಬೇಕಂದ್ರೆ ಸರ್, ನಮ್ಗೆ ಬೆಳಗ್ಗೆ ಟಿಫನ್ ಬರ್ತೈತಲ್ಲ ಸರ್, ನಾಷ್ಟಾ, ಅದು ಪ್ಲಾಸ್ಟಿಕ್ ಹಾಳೆ ಕೊಡ್ತಾರೆ ಸರ್.
ಎಲ್ಲಿ?
ಎಲ್ಲ ವಾರ್ಡಿಗೂ ಸರ್, ಪೌರ ಕಾರ್ಮಿಕರಿಗೆ ಇಷ್ಟು ಹುಬ್ಳಿ ಧಾರವಾಡ ವಾರ್ಡ್ನಾಗ ಪ್ಲಾಸ್ಟಿಕ್ ದಾಗ ಕೊಡ್ತಾರೆ ಸರ್.
ವಾರ್ಡ್.
ಬಿಸಿ ಇರೋದ್ರಿಂದ ಅದು ಪ್ಲಾಸ್ಟಿಕ್ ಇಂದ ಎಲ್ಲ ಕೈಗೆ ಅಂಟ್ಕೊಂತೇವೆ ಸರ್ ನಾಷ್ಟಾ ಬಂದ ತಕ್ಷಣ.
ಅದು ನಮ್ಗೆ ಟಿಫನ್ ಮೂಲಕ ಕೊಟ್ಟರೆ ನಮ್ಗೆ ಅನುಕೂಲ ಆಗ್ತೈತೆ ಅಂತ ಹೇಳಕ್ ಇಷ್ಟಪಡ್ತೇನೆ ಸರ್. ನಮ್ಮ ಆರೋಗ್ಯ ಬಗ್ಗೆ ಎಲ್ಲ ಇಷ್ಟೆಲ್ಲ ಹೇಳಿದ್ರಿ ಸರ್, ಅದೊಂದು ನಿಮ್ಮ ಮೂಲಕ ಸರ್ ಹೇಳಕ್ ಇಷ್ಟಪಡ್ತೇನೆ. ಆಯುಕ್ತರಿಗೆ ಅದು ಟಿಫನ್ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಹೇಳ್ತೀನಿ ಸರ್. ಇಲ್ಲಿದೆ ನೋಡಿ ಸರ್, ಇದು ಬೆಳಿಗ್ಗೆನ ಕಟ್ಟಿರ್ತಾರೆ ಸರ್. ಒಂದೊಂದ್ಸಲ ಬಿಸಿ ಇರೋದಕ್ಕೆ ಇದೆಲ್ಲ ಕೈಗೆ ಅಂಟುತ್ತೆ ಸರ್.
ಬಿಡಿ ಬಿಡಿ, ಇದ್ರ ಬಗ್ಗೆ ಗೊತ್ತಿಲ್ಲ.
ಹಾ ಸರ್, ಅದ ಹೇಳ್ಬೇಕಂತ. ಹಾ ಸರ್, ಅದಕ್ಕೆ ಹೇಳಿದ್ವಿ ಸರ್. ಸ್ವಲ್ಪ ನಿಮ್ಮ ಮೂಲಕ ಸರ್ಗೆ ವಿಷಯ ತಿಳಿಸಿದ್ರೆ ಒಳ್ಳೇದಾಗ್ತದೆ ಸರ್. ನಮ್ಮ ಹೆಲ್ತು ನಾವು ಕಾಪಾಡ್ಕೋತೇವೆ ಸರ್.
ಇವರು ಕೊಟ್ಟ ಹೇಳಿಕೆ ಸರಿನಾ? ಒಪ್ತೀರಾ ನೀವು? Good good.
Sir, ಅವ್ರ ಕೈ
ನಮ್ಮ ಉಡುಪಿಯಲ್ಲಿ ಉಡುಪಿಯಲ್ಲಿ
ಇಟ್ಕೊಳ್ಳಿ, ಅಲ್ಲಿ ಇಟ್ಕೊಳ್ಳಿ, ಮೇಲೆ ಇಡಿ, ಮೇಲೆ ಬರ್ರಿ.
ಉಡುಪಿಯಲ್ಲಿ ಇದೇ ಥರ ಕೊಡ್ತಾ ಇದ್ರು. ನಾನು ಹೇಳಿದ ಮೇಲೆ ಅಲ್ಲಿ ಸ್ವಲ್ಪ ಬದಲಾವಣೆ ತಂದಿದ್ದಾರೆ. ನಿಮ್ಮ ಪೌರ ಕಾರ್ಮಿಕ ದಿನಾಚರಣೆ ಇರ್ತಾರಲ್ಲ, ಆ ದಿನ ಒಬ್ಬೊಬ್ಬರಿಗೆ ಒಂದೊಂದು ಟಿಫಿನ್ ಕೊಟ್ಟಿದ್ದಾರೆ. ನಿಮಗೆ ಆ ದಿನ ಬಹುಮಾನ ಕೊಡ್ಲಿಕ್ಕೆ ಕೂಡ ಇರ್ತದೆ.
ವಿಡಿಯೋಗಿನ್ನ ಫೋಟೋ ಇಂಪಾರ್ಟೆಂಟ್ ಅದು.
ಮೊನ್ನೆ ಇದು ಮಾಡಿದ್ರಲ್ಲ, ಪೌರ ಕಾರ್ಮಿಕ ದಿನಾಚರಣೆ ಮಾಡಿದ್ರಲ್ಲ, ಮಾಡಿದ್ರ ಇಲ್ವಾ ನಿಮಗೆ? ಮಾಡಿದ್ರು. ಆ ದಿನ ಉಡುಪಿಯಲ್ಲಿ ನಾವು ಮಾಡಿದಾಗ ಪ್ರತಿಯೊಬ್ಬರಿಗೆ ಟಿಫಿನ್ ಕೊಟ್ಟಿದ್ದೀವಿ. ಅದು ಮಹಾನಗರ ಪಾಲಿಕೆಯಿಂದ ಕೊಡಬೇಕು. ಅಲ್ಲಿ ಅನುದಾನ ಇದೆ, ಅವ್ರು ಕೊಡ್ಬೇಕು ಅದನ್ನು. ಮುಂದಿನ ದಿನ ಒಂದು ಬೇಡಿಕೆ ಕೊಡಿ. ನಿಮ್ಮಲ್ಲಿ ಯಾರಾದರೂ ಹುಷಾರಿದ್ರೆ ನಿಮ್ಮಲ್ಲಿ ಕೂಡ ಒಂದು ಅರ್ಜಿ ಬರೀರಿ, 100 ಜನ ಸೇರಿ ಒಂದು ಸಹಿ ಹಾಕಿ ಕೊಟ್ಬಿಡಿ.
ಸ್ಯಾಂಕ್ಷನ್ ಆಗಿತ್ತು ಅಂತ ಹೇಳ್ಯಾರ ಸರ್, ಇನ್ನೂ ಬಂದಿಲ್ಲ ಜಾರಿಗೆ ಸರ್.
ಅಲ್ಲಿವರೆಗೆ ನಿಮ್ದು ಮನೆಯಿಂದ ಏನಾದರೂ ತಂದು ಅಡ್ಜಸ್ಟ್ಮೆಂಟ್ ಮಾಡಿ.
ತಿಂತೇವೆ ಸರ್, ನಮ್ಮ ಪೇಮೆಂಟ್ದಾಗ ಕಟ್ ಆಗ್ತದಲ್ಲ ಸರ್.
ಯಾವುದು
ಇದಕ್ಕೂ ದಿನ 30 ರೂಪಾಯಿ, 50 ರೂಪಾಯಿ ಕಟ್.
ಅದು? ಕರೆಕ್ಟು. ಆದರೆ ಅದೆಲ್ಲ ನಿಮ್ಮ ಆಫೀಸ್ ಒಳಗಡೆ ಸಂಬಂಧಪಟ್ಟಿದ್ದು. ಬಟ್ ನಾನಿಲ್ಲಿ ಬಂದಿದ್ದು ಇದು ಅಲ್ಲ, ಅದು ಹೌದು ಅಂತ ಹೇಳಿ. Okay, right, good.
ಆದರೆ ನಿಮ್ಮ ಕಡೆಯಿಂದ ಒಂದು ಮನವಿ ಕೊಡ್ತಾ.